ಧನರಾಜ್.
ಕಮಾನ್ ಚಕ್ರ, ಕಮಾನ್. ಏಕೆ ಚಕ್ರ ಡಲ್ ಆಗಿದೆಯಾ? ಏನು ಪ್ರಾಬ್ಲಮ್?
ಪ್ರಾಬ್ಲಮ್ ಇದೆ ಧನರಾಜ್. ನಾನು ಹೆಜ್ಜೆ ಇಟ್ಟಲ್ಲೇ ಬರ ಮುಳ್ಳುಗಳೇ ಇವೆ. ನನ್ನ ಕನಸು ನನಸಾಗೆ ಉಳಿದಿದೆ.
ಜೀವನದಲ್ಲಿ ಡಲ್ ಆಗಬಾರದು ಫ್ರೆಂಡ್. ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು. ಆ ಮುಳ್ಳುಗಳನ್ನೆಲ್ಲ ಸಿಗರೇಟಿನಾಗೆ ಸುಟ್ಟು ಬೂದಿ ಮಾಡಬೇಕು. ಆ ಚಕ್ರ, ನೀನು ಬಯಸಿದ ಹಕ್ಕಿಯ ವಿಷಯ ಏನಾಯಿತು?
ಅದೇ ವಿಷಯ ಧನರಾಜ್, ನನ್ನ ತಲೆಯಲ್ಲಿ ಸುಳಿದಾಡ್ತಿರುವುದು. ನಾನು ಬಯಸಿದ ಹಕ್ಕಿ ದೂರ ದೂರನೇ ಹಾರುತ್ತಾ ಇದೆ.
ಕರಿ ಬಿಚ್ಚಿ ಗಗನಕ್ಕೆ ಹಾರುತ್ತಿರುವ ಆ ಹಕ್ಕಿಯನ್ನು ಮರೆತು ಬಿಡು ಚಕ್ರ.
ನನ್ನ ಪ್ರಾಣ ಬೇಕಾದರೂ ಬಿಡುವೆ, ನನ್ನ ಮನಸ್ಸನ್ನ ಕೆದಕಿರುವ ಸೌಂದರ್ಯ ಸಿರಿಯನ್ನು ಮಾತ್ರ ಬಿಡಲಾರೆ.
ಚಕ್ರ, ದಕ್ಕದಿರುವ ಹಕ್ಕಿಯ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ಮಿತ್ರ. ಅವಳಲ್ಲದೆ ಇನ್ನೊಬ್ಬಳು. ಕಾಸು ಬೀಸಿದರೆ ಸಾಕು, ಹಿತ್ತಲಿಗೆ ಬಂದು ಮಂತವೇರಿ ಸುಖ ಕೊಟ್ಟು ಕೊಟ್ಟು ಹೋಗುತ್ತಾರೆ ಸೌಂದರ್ಯವತಿಯರು.
ಅವರೆಲ್ಲ ಸೂಳೆಯರು. ಆದರೆ ಇವಳು ಪತಿವ್ರತೆ, ಸೌಂದರ್ಯವತಿಯರಿಗೆಲ್ಲ ಮಿಗುಲಾದ ಚಲುವೆ.
ನೋಡು ಚಕ್ರ, ಅದನ್ನೆಲ್ಲ ಬಿಟ್ಟು ನಮ್ಮ ಬಿಸಿನೆಸ್ ಬಗ್ಗೆ ಗಮನ ಕೊಡು. ಕೋಟಿಗಟ್ಟಲೆ ಹಣ ಸಂಪಾದಿಸಬಹುದು.
ರಸಿಕತೆ ಇಲ್ಲದವನ ಪಾಡು ಹೊರಗಲ ಛತ್ರಿ ಇದ್ದಾಗೆ. ಧನ್ರಾಜ್, ಅದೆಲ್ಲ ನಿನಗೆ ಸೇರಿತು, ನಾನು ಪಾರ್ಟ್ನರ್ ಮಾತ್ರ.
ಆಯ್ತು, ನಿನ್ನಿಷ್ಟ.
ಇನ್ನು ಕೆಲವೇ ದಿನಗಳಲ್ಲಿ ಪವಿತ್ರ ಮತ್ತು ಪ್ರತಾಪರ ಮದುವೆ.
ಏನು? ನನ್ನ ಕಡುವೈರಿ ಪ್ರತಾಪನ ಜೊತೆ ಆ ಪವಿತ್ರ ಮದುವೆ?
ಹೌದು ಧನರಾಜ್, ನಮ್ಮ ಕಳ್ಳ ವ್ಯವಹಾರ ಗೊತ್ತಾಗಿರುವುದು ಪೊಲೀಸ್ ಡಿಪಾರ್ಟ್ಮೆಂಟಿನಲ್ಲಿ ಅವನಿಗೊಬ್ಬನಿಗೆ ಮಾತ್ರ.
ಚಕ್ರ, ನೀನು ಹೋಗು. ಆ ಹಕ್ಕಿಯನ್ನು ಕುಕ್ಕಿ ಕುಕ್ಕಿ ತಿನ್ನಲು ಮುಂದಾಗು. ನಾನು ಇರುತ್ತೇನೆ ನಿನ್ನ ಹಿಂದೆ. ಆ ಪ್ರತಾಪ ಆಶಿಸಿದ ಹೂವನ್ನು ಮೊದಲು ಸ್ಮಶಾನ ಸೇರಿಸು, ಆಮೇಲೆ ಅವನಾಗುವನು ಸ್ಮಶಾನ ಕಾಯುವ ಹರಿಶ್ಚಂದ್ರ.
ಧನ್ರಾಜ್, ನಿನ್ನ ಬೆಂಬಲ ಹೊಂದಿದ್ದರೆ ಏನು ಮಾಡುವುದಕ್ಕೂ ಏಸುವನಲ್ಲ ಈ ಚಕ್ರ.
ಮುಂದಿನ ನಮ್ಮ ಕಪಟ ಕಾರಸ್ಥಾನ
ಪವಿತ್ರ ಶೀಲಕ್ಕೆ ಕಿಚ್ಚು.
ಆಗ ಹಿಡಿಯುವುದು ಪ್ರತಾಪನಿಗೆ ಹುಚ್ಚು.